ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ನಾವಿವತ್ತು ನೋಡ್ತಾ ಇರುವಂಥದ್ದು ಮನೆಗಳಲ್ಲಿ ಆ ದುಷ್ಟಶಕ್ತಿಗಳು ಅಥವಾ ಮಾಟ ಮಂತ್ರ ಮಾಂತ್ರಿಕರಿಂದ ತೊಂದರೆ, ದೃಷ್ಟಿಗಳು, ನಿಮ್ಮ ಕೆಲಸ ಕಾರ್ಯಗಳ ಅಡೆತಡೆಗಳು, ಅಥವಾ ನೀವು ಯಾವುದೇ ಬರೋ ದಾರಿಯಲ್ಲಿ ಯಾವುದಾದ್ರು ಒಂದು ಆ ದಾಟನ್ನು ತುಳಿದು ಬಂದಿರೋ ಅಂಥದ್ದು. ಅದು ತುಳಿದು ಬಂದಾಗ ಅದೇನಾಗುತ್ತೆ ಅವತ್ತಿಗೆ ನಿಮಗೆ ಗೊತ್ತಾಗಲ್ಲ. ಒಂದು ವಾರ 15 ದಿವಸದ ಮೇಲೆ ದಿನ ದಿನಕ್ಕೆ ದಿನ ದಿನಕ್ಕೆ ಸುಸ್ತು, ನೋವು, ಮೈಕೈ ನೋವು, ಒಂಥರ ಸುಸ್ತು, ಮಲ್ಗೇರಣ ಮಲ್ಗೇರಣ ಅನ್ನೋದು, ಆಮೇಲೆ ಜ್ವರ ಬಂದಂಗೆ ಆಗುತ್ತೆ. ಆಮೇಲೆ ಅದು ಕಾಣೋದಿಲ್ಲ ಒಂದು ರೀತಿ, ಅದು ಜ್ವರ ಅನ್ಸಲ್ಲ, ಅಂದರೆ ಅದು ಅನುಭವಕ್ಕೆ ಮಾತ್ರ ಬರುತ್ತೆ. ಈ ರೀತಿ ದಿನ ದಿನಕ್ಕೆ ದಿನ ಅದು ಮೀರ್ತಾ ಮೀರ್ತಾ ನಾನಾ ರೀತಿ ಶುರುವಾಗ್ಬಿಡುತ್ತೆ. ಬೆನ್ನು ನೋವು, ಕೈ ಕಾಲು ನೋವು, ಈ ಪಿಕ್ಕೆ ಕಾಲುಗಳು ಅಥವಾ ಮೀನಖಂಡಗಳು, ಇವೆಲ್ಲ ಒಂದಾದ್ರ ಮೇಲೆ ಒಂದು ಮೀರ್ತಾ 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 ಅದು ಜಾಸ್ತಿ ಆಗ್ತಾ ಬರುತ್ತೆ. ತದನಂತರ ಏನಾಗುತ್ತೆ, ಕೆಲವ್ರಿಗೆ ಊಟದ ಮೇಲೆ ಇಂಟ್ರೆಸ್ಟ್ ಹೊರಟೋಗುತ್ತೆ. ಊಟ ಮಾಡಬೇಕು ಅನ್ನೋ ಒಂದು ಹಸಿವು ಕೂಡ ಅವ್ರಿಗೆ ಆಗ್ತಾ ಇರೋದಿಲ್ಲ, ಸಮಯ ಸಮಯಕ್ಕೆ ಹಸಿವು ಆಗಲ್ಲ. ಈ ರೀತಿ ನಾನಾ ರೀತಿ ಆಗ್ತಾ ಇರುತ್ತೆ. ಈ ಮನೆಗಳಲ್ಲಿ ಕೂಡ ಕೆಲವೊಂದು ಯಾವುದಾದ್ರು ಒಂದು ಶಕ್ತಿಗಳು, ದುಷ್ಟಶಕ್ತಿಗಳು ಅಂತ ಇರ್ತವೆ. ಆವಾಗ ಯಾವುದೇ ಕೆಲಸ ಕಾರ್ಯ ಮಾಡಲಿಕ್ಕೆ ಅವು ನಿಮ್ಮನ್ನು ಬಿಡೋದಿಲ್ಲ. ಅಂಥದಕ್ಕೆಲ್ಲ ಒಂದು ಧೂಪ ಮೂಲಿಕೆಗಳನ್ನ ತಯಾರು ಮಾಡೋಂಥ ಒಂದು ಧೂಪ ಅದು ನೀವು ನೋಡಿರ್ಬೋದು. ಇದನ್ನೆಲ್ಲ ನಾನು ಕೈಯಲ್ಲೇ ಕುಟ್ಟಿ ಮಾಡಿರೋವಂಥದ್ದು. ಇದನ್ನು ಯಾವುದೇ ಕಾರಣಕ್ಕೂ ಕಬ್ಬಣದಲ್ಲಿ ಹಾಕಿ ಕುಟ್ಟೋದಾಗಲಿ, ಮಿಕ್ಸಿಲಿ ಹಾಕೋದಾಗಲಿ ಮಾಡೋಂಗಿಲ್ಲ. ಇದು ಕೈಯಲ್ಲೇ ಕುಟ್ಟಬೇಕು. ಅಂದರೆ ಕಲ್ಲಲ್ಲಿ ಒರಳು ಅಂತ ಹೇಳ್ತೀವಲ್ವ, ಆ ಒರಳಲ್ಲಿ ಕುಟ್ಟಬೇಕು. ಅದಕ್ಕೆ ನಾನು ಜಾಸ್ತಿ ಮಾಡೋಕ್ಕಾಗಲಿಲ್ಲ. ಮಾಡಿ ನಾನು ಸ್ವಲ್ಪ ಅದರದ್ದು ಏನು ಇದು ಒಂದು ಉಪಯೋಗ ಇದೆಯಾ, ಇದರಿಂದ ಯಾವ ರೀತಿಯಾದರೂ ಒಂದು ಪ್ರಯೋಜನ ಇದೆಯಾ ಅಂತ ನೋಡಿ ಅದನ್ನು ನಾನು ಪರವಾಗಿಲ್ಲ ನನಗೆ ಅಂತ ಅಂದಮೇಲೆ ಅದು ನಿಮಗೆ ನಾನು ವಿಡಿಯೋ ಮಾಡ್ತಾ ಇರೋದು. ಯಾಕೆಂದರೆ ಫಸ್ಟು ಅದು ಯಾವುದೇ ಆದರೂ ಈ ಥರದಲ್ಲಿ ಆದರೂ ಆದಾಗ ಫಸ್ಟು ನಾವು ಒಂದು ಪ್ರಯೋಗ ಮಾಡ್ತೀವಿ. ಅದರಲ್ಲಿ ಏನಾದರೂ ಪರವಾಗಿಲ್ಲ ಇದು ನಡೀತಾ ಇದೆ ಏನೋ ಒಂದು ರೀತಿ ಅಂತ ಅಂದಾಗ ಅದು ಆಗಿದೆ ಅಂತ ಅಂದ್ಬಿಟ್ಟೆ ನಾನು ವಿಡಿಯೋ ಮಾಡೋದು. ಇದಕ್ಕೆ ನಾನು ಸ್ವಲ್ಪ ಹೊರಗಡೆ ಹೋಗಿ ಬಂದಾಗ ಅಥವಾ ಬೇರೆ ಯಾವುದಾದ್ರು ಒಂದು ನಮಗೂ ಕೂಡ ಆಗುತ್ತೆ, ನಾವು ಎಲ್ಲರೂ ಹೊರಗಡೆ ಹೋಗಿ ಬರ್ತೀವಿ, ಬೇರೆ ಯಾವುದೋ ಒಂದು ಕೆಲಸಗಳು ಇರ್ತವೆ ಅಥವಾ ಮನೇಲೇ ಯಾವುದೋ ಒಂದು ಪ್ರೋಗ್ರಾಮ್ಗಳು, ಇಂಥವೆಲ್ಲ ಆದಾಗ ಏನಾಗುತ್ತೆ, ನಮಗೂ ಕೂಡ ಒಂದು ಮೂಡಿರೋದಿಲ್ಲ, ಯಾವುದೂ ಬೇಕಾಗಿಲ್ಲ, ಏನೂ ಬೇಡಪ್ಪ, ಯಾವುದು ನಾನು ಕೆಲವು ಸರಿ ವೀಡಿಯೋ ಮಾಡೋಕ್ಕೆ ಕೂಡ ನನಗೆ ಬೇಜಾರಾಗುತ್ತೆ. ಫ್ರೀಯಾಗೇ ಇರ್ತೀನಿ, ಯಾರ ಹತ್ರ ಮಾತಾಡೋಕ್ಕೂ ಇಷ್ಟ ಆಗಲ್ಲ ಅಥವಾ ನನಗೆ ವೀಡಿಯೋ ಮಾಡೋಕ್ಕೂ ಇಷ್ಟ ಆಗಲ್ಲ, ಆ ರೀತಿ ಆಗಿಬಿಡುತ್ತೆ ನನಗೆ ಒಂದೊಂದು ಸರಿ. ಆ ಥರ ಎಲ್ಲ ಆದಾಗ ಇಂಥದ್ದನ್ನ ಒಂದು ಮನೆಯಲ್ಲಿ ಧೂಪದ ರೀತಿ ಹಾಕ್ಕೊಳ್ತಾ ಇದ್ದಾಗ ಮನೇಲಿರುವಂಥ ನೆಗೆಟಿವ್ ಆಗಲಿ, ನಮ್ಮಲ್ಲಿರೋ ದೇಹದಲ್ಲಿರುವಂಥ ನೆಗೆಟಿವ್ ಆಗಲಿ ಎಲ್ಲ ಒಂದು ರೀತಿ ಹೋಗುತ್ತೆ. ಇದು ನೀವು ಸಾಕಷ್ಟು ದಶಮಹಾವಿದ್ಯೆ ಕೇಳಿದ್ದೀರಾ, ದಶ ದೇವಿಗಳನ್ನ ದೇವತೆಗಳನ್ನ ಕೇಳಿದ್ದೀರಾ. ಇದು ಅದೇ ರೀತಿ ದಶವೃಕ್ಷಗಳ ಒಂದು ಮೂಲಿಕೆ ಧೂಪ ಅಂತ ಹೇಳ್ಬೋದು ಇದನ್ನು. ಯಾಕೆ ಅಂತ ಒಂದು ದಶ ಒಂದು ಮೂಲಿಕೆಗಳಿಂದನೇ ವೃಕ್ಷಗಳಿಂದ ತೊಗೊಂಡಂಥ ಒಂದು ಮೂಲಿಕೆ ತಯಾರು ಮಾಡಿರೋದು ಇದು. ನೋಡಿ, ನಾನು ಈ ರೀತಿ ಜಾಸ್ತಿ ನುಣ್ಣಗೂ ಮಾಡಬಾರ್ದು, ನುಣ್ಣಗೆ ಮಾಡಿಬಿಟ್ರೆ ಅದು ಇದಾಗ್ಬಿಡುತ್ತೆ. ಇದನ್ನು ಈ ರೀತಿ ಮಾಡಿರ್ತೀನಿ ನೋಡಿ, ಈ ರೀತಿ ದಪ್ಪಾಗೆ ಇರಬೇಕು, ಮೀಡಿಯಮ್ಮಾಗಿ ಇರಬೇಕು, ತೀರಾ ದಪ್ಪನೂ ಇಲ್ಲ, ಆ ರೀತಿ ಇರುತ್ತೆ ಇದು. ಅದೇ ರೀತಿ ಇದು ನೋಡಿ, ಒರ್ಜಿನಲ್ ಆಗಿರುವಂಥ ಸಾಂಬ್ರಾಣಿ ಅಂತ ಹೇಳ್ತಿಲ್ಲ, ಇದು ಅದೇನೆ ಈ ರೀತಿ ಕಲ್ಲು ಥರ ಬರುತ್ತೆ. ನಾನು ಕುಟ್ಟಿ ಅದನ್ನು ಒಂದು ಈ ರೀತಿಯಾಗಿ ಮಾಡ್ಕೊಂಡಿದ್ದೀನಿ. ಈ ರೀತಿ ದಪ್ಪ ಇರುತ್ತೆ. ಇದರ ತಂದು ನಾನು ನನಗೆ ಬೇಕು ಎಷ್ಟು ಬೇಕೋ ಅಷ್ಟು ಪೌಡ್ರ್ ಮಾಡಿ ಇಟ್ಕೊಂಡಿರ್ತೀನಿ. ನೋಡಿ, ಇದು ಈ ರೀತಿ ಬರುತ್ತೆ. ಇದನ್ನು ಇನ್ನೂ ಪುಡಿ ಮಾಡಬೇಕು. ನಾವು ಧೂಪ ಹಾಕ್ಬೇಕಾದ್ರೆ ಇಷ್ಟೆಲ್ಲ ಹಾಕಬಾರ್ದು, ಇನ್ನೂ ಸಣ್ಣ ಪುಡಿ ಮಾಡ್ಕೋಬೇಕು. ಪುಡಿ ಮಾಡಿಕೊಂಡು ಇದನ್ನು ಸ್ವಲ್ಪ ಸ್ವಲ್ಪ ತಯಾರು ಮಾಡೋದು ಹೇಗೆ ಅಂತ ನೋಡೋಣ. ಇದನ್ನು ಆ ದಶ ಮೂಲಿಕೆಗಳೆಲ್ಲ ತರಬೇಕು. ತಂದು ಅದು ಒಂದು ಸಿದ್ಧಿ ದಿವಸ, ಪುಷ್ಯ ನಕ್ಷತ್ರ ಇರ್ಬೋದು ಅಥವಾ ಭಾನುವಾರ ಒಳ್ಳೆಯ ದಿವಸ, ಎಂಥ ಒಳ್ಳೆಯ ಶುಭ ಮುಹೂರ್ತದಲ್ಲಿ ಒಂದೊಂದು ದಿವಸದಲ್ಲಿ ಒಂದೊಂದು ವೃಕ್ಷಗಳ ಒಂದು ಮೂಲಿಕೆಗಳನ್ನ ನಾವು ತರಬೇಕು. ಒಂದೇ ದಿವಸ ಎಲ್ಲ ತರಂಗಿಲ್ಲ, ಒಂದೊಂದು ದಿವಸದಲ್ಲಿ ಒಂದೊಂದು ಯಾವ ಒಂದು ವೃಕ್ಷಕ್ಕೆ ಬರುತ್ತೋ ಅಂಥ ವೃಕ್ಷದ ಎಲ್ಲ ಇದು ನವಗ್ರಹಗಳ ಒಂದು ಇದು ಅಂತ ಹೇಳ್ತೀವಲ್ವ, ವೃಕ್ಷಗಳು ಅಂತ ಹೇಳ್ತಾರೆ ನೋಡಿ, ಆ ರೀತಿ ಎಲ್ಲ ಒಂದು ತರುವಂಥದ್ದು. ಅದಕ್ಕೆ ಪೂಜೆ ಮಾಡಿ ಅದಕ್ಕೊಂದು ನಾವು ಪ್ರಾಣ ಪ್ರತಿಷ್ಠೆ ಮಾಡಿ ಆ ಒಂದು ವೃಕ್ಷಗಳದ ಒಂದು ತಂದು ನಾವು ಅದನ್ನು ಬಿಸಿಲಿಗೆ ಹಾಕಬಾರ್ದು. ಇದನ್ನು ನೆರಳಲ್ಲಿ ಒಣಗಿಸಿ ಇದನ್ನು ಕೈಯಲ್ಲಿ ಚೆನ್ನಾಗೆ ಒಂದು ಸ್ವಲ್ಪ ಒಣಗಿದ ಮೇಲೆ ಚೆನ್ನಾಗಿ ಸ್ವಲ್ಪ ಇದಾಗಿರೋದು ಗರಿ ಗರಿ ಆಗುತ್ತೆ. ಅಂದರೆ ಬಿಸಿಲಿಗೆ ಹಾಕಬಾರ್ದು, ನೆರಳಲ್ಲೇ ಒಣಗಿಸ್ಬೇಕು. ಅದನ್ನು ಸ್ವಲ್ಪ ಕೈಯಲ್ಲೆಲ್ಲ ಸ್ವಲ್ಪ ಮ್ಯಾಶ್ ಮಾಡಿಬಿಟ್ಟು ತದನಂತರ ಒಂದು ಒಳಕಲ್ಲಲ್ಲಿ ಹಾಕ್ಬಿಟ್ಟು ಕಲ್ಲಲ್ಲಿ ಹಾಕಿ ಕುಟ್ಟಿದ್ರೆ ಈ ರೀತಿ ಆಗುತ್ತೆ, ಏನು ತೊಂದರೆ ಏನಿರಲ್ಲ. ಅಂದರೆ ಸ್ವಲ್ಪ ಒಂದು ಇದರಿಂದ ನೋಡಿ ಕುಟ್ಟಬೇಕಾಗುತ್ತೆ. ಅದಕ್ಕೆ ಮಂತ್ರ ಕೂಡ ಬರುತ್ತೆ, ಆ ಮಂತ್ರ ಹೇಳ್ಕೊಂಡು ಇದು ಅದು ನಾವೇನು ಒಣಗಾಕ್ತೀವಿ ಅದನ್ನೆಲ್ಲ ಒಂದು ಮೂಲಿಕೆಗಳೆಲ್ಲ ತರ್ತೀವಿ, ಅವಾಗ ಕೂಡ ಈ ಮಂತ್ರಗಳೊಂದು ಹೇಳ್ಕೊಳ್ತಾ ಇರಬೇಕು. ಆ ಮಂತ್ರ ಹೇಳ್ಕೊಂಡು ಕುಟ್ಬೇಕಾಗ ಕೂಡ ಅದೇ ಮಂತ್ರ ಹೇಳ್ಕೊಂಡು ಇದನ್ನು ಕುಟ್ಟಿ ಪುಡಿ ಮಾಡಿ ಆ ಒಂದು ಮೂಲಿಕೆಗಳನ್ನ ಮನೆಯಲ್ಲಿ ನಾವು 21 ದಿವಸ ಹಾಕ್ಬೋದು. ಇಲ್ಲ ಇನ್ನೂ ಕಂಟಿನ್ಯೂಸ್ ಆಗಿ ಹಾಕ್ತೀವಿ ಅಂದರೆ ಒಳ್ಳೆಯದೇ. ಯಾಕೆಂದರೆ ಮಾಮೂಲಿಯಾಗಿ ಧೂಪ ನಾವು ಮನೆಯಲ್ಲಿ ಸಾಂಬ್ರಾಣಿ ಹಾಕಿ ಹಾಕ್ತೀವಿ. ಅದ್ರ ಜೊತೆಗೆ ಈ ಮೂಲಿಕೆಗಳನ್ನ ಸೇರಿಸ್ಕೊಂಡು ಹಾಕ್ಕೊಂಡಾಗ ಒಂದು ಮನೇಲಿರುವಂಥ ಯಾವುದೇ ಒಂದು ದುಷ್ಟಶಕ್ತಿ ಇರ್ಬೋದು, ಮತ್ತು ಮನೆಯಲ್ಲೇ ಅಲ್ಲ ಇದು ದೇವಸ್ಥಾನಗಳಲ್ಲಿರ್ಬೋದು, ಕಾರ್ಖಾನೆಗಳಲ್ಲಿ ಕೆಲವೊಂದು ಕಡೆ ಕೇಳಿದ್ದೀನಿ ನಾನು, ಬಿಸ್ನೆಸ್ ಆಗ್ತಾ ಇರಲ್ಲ, ಅಂಗಡಿಗಳಲ್ಲಿ ಕೂಡ ಅದೇ ಥರ.
ಒಂದು ವ್ಯಾಪಾರ ಹಾಕ್ತಾ ಇರೋದಿಲ್ಲ. ಅಂದರೆ ಅಲ್ಲಿ ಕೆಲವೊಂದು ದುಷ್ಟಶಕ್ತಿಗಳು ಅನ್ನೋದಕ್ಕಿಂತ ಜನದ್ದು ಕಣ್ಣಿರುತ್ತೆ ಜಾಸ್ತಿ, ಒಂದು ದೃಷ್ಟಿ ಇರುತ್ತೆ. ಆ ದೃಷ್ಟಿ ಕೂಡ ಇದರಲ್ಲಿ ಒಂದು ಹೋಗುತ್ತೆ. ಅವರು ಕೂಡ ಇದನ್ನು ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನ್ ಥರ ಹಾಕ್ಕೊಂಡು, ಒಂದು ಸ್ಪೂನು ಅರ್ಧ ಸ್ಪೂನು ಹಾಕ್ಕೊಂಡು ಬಂದ ತಕ್ಷಣ ಆ ಗಲ್ಲಾ ಪೆಟ್ಟಿಗೆ ಏನು ಕ್ಯಾಶ್ ಬಾಕ್ಸ್ ಇದೆಯಲ್ಲ ಅಲ್ಲಿ ಮೊದಲು ತೋರಿಸಿ, ತದನಂತರ ಎಲ್ಲ ಒಂದು ಆ ಒಂದು ಅಂಗಡಿ ಒಳಗಡೆ ಏನಿದೆ ಅದನ್ನೆಲ್ಲ ಹಾಕಿದಾಗ ಅಲ್ಲಿ ಕೂಡ ಒಂದು ನೆಗೆಟಿವ್ ಅಂತ ಹೋಗುತ್ತೆ. ದೃಷ್ಟಿ, ಜನಗಳ ಒಂದು ದೃಷ್ಟಿ ಕೂಡ ಒಂದು ಅದು ನೀಗುತ್ತೆ. ಅದೇ ರೀತಿ ಒಂದು ಕಾರ್ಖಾನೆಗಳಲ್ಲಿ, ಅಂದರೆ ಇಡೀ ಕಾರ್ಖಾನೆಗಳಿಗೆಲ್ಲ ಹಾಕ್ಲಿಕ್ಕಾಗಲ್ಲ. ಹಾಗಾಗಿ ಅವ್ರು ಎಲ್ಲಿ ಒಂದು ದೇವ್ರದ್ದು ಅಂತ ಒಂದು ಇಟ್ಕೊಂಡು ಪೂಜೆ ಮಾಡ್ತಾರಲ್ವ, ಅಲ್ಲಿ ಇದನ್ನು ಹಾಕ್ಕೊಂಡು ಅದನ್ನು ಒಂದು ಯಾವುದು ಒಂದು ಅವರಿಗೆ ಇಂಪಾರ್ಟೆಂಟ್ ಆಗಿರುತ್ತೋ, ಯಾವುದು ಒಂದು ಮುಖ್ಯವಾಗಿರುತ್ತೋ ಅಂಥ ಅದಕ್ಕೆ ಇವರು ಆ ಹೊಗೆನ ತೋರಿಸ್ತಾ ಬಂದಾಗ ಅಲ್ಲಿರೋ ಅಂಥದ್ದು ಯಾವುದೇ ಒಂದು ಕೆಟ್ಟ ದೃಷ್ಟಿ ಆಗ್ಬೋದು, ನೆಗೆಟಿವ್ ಆದರೂ ಎಲ್ಲ ರೀತಿಯೂ ಅಲ್ಲಿ ಕೂಡ ತೊಂದರೆ ಕೂಡ ಹೊರಟೋಗುತ್ತೆ. ಅದೇ ರೀತಿ ಮನೆಯಲ್ಲಿ ಕೂಡ ಬಾತ್ರೂಮ್ ಒಂದು ಬಿಟ್ಟು ಎಲ್ಲ ಕಡೆ ಇದನ್ನು ಸ್ವಲ್ಪ ಹಾಕ್ಕೊಂಡು ಮನೆ ತುಂಬ ಒಂದು ಆ ಹೊಗೆ ರತೆ ತುಂಬಿ ಒಂದು 5 ನಿಮಿಷ ಬಿಟ್ಟು ನಂತರ ನೀವು ಬಾಗಿಲು ಅಥವಾ ಕಿಟಕಿಲ್ಲ ತೆಗೆದಾಗ ಅದು ಹೊರಗಡೆ ನುಗ್ಗಿ ಆ ಹೊಗೆ ತುಂಬಿ ಬರುತ್ತೆ. ಆವಾಗ ಆ ನೆಗೆಟಿವ್ ಹೋಗುತ್ತೆ. ನೀವು ಕೆಲವ್ರು ಏನು ಮಾಡ್ತಾರೆ, ಮನೆ ಗಲೀಜಾಗುತ್ತೆ ಅಂತನೋ ಅಥವಾ ಅದು ಹೇಗೆ ಮಾಡೋದು ಅಂತ ಗೊತ್ತಿಲ್ಲದೇನೋ ಗೊತ್ತಿಲ್ಲ, ಕಿಟಕಿ ಬಾಗಿಲೆಲ್ಲ ತೆಗೆದುಬಿಟ್ಟು ಹಾಕ್ತಾರೆ. ಅದು ಆದಾಗ ಯಾವುದೇ ರೀತಿ ನೆಗೆಟಿವ್ ಪಾಸ್ ಆಗಲ್ಲ, ಯಾಕೆಂದರೆ ಅಲ್ಲಲ್ಲೇ ಸೇರಿಕೊಳ್ಳುತ್ತೆ. ಅದು ಯಾವಾಗಲೂ ಆ ಮನೆಯಲ್ಲಾಗಲಿ ನೀವು ಎಲ್ಲಿ ಹಾಕ್ತಿರೋ ಆ ಸ್ಥಳದಲ್ಲಿ ಮನೆ ತುಂಬ ತುಂಬಿರಬೇಕು. ಒಂದೇ ತುಂಬ ತುಂಬಿದ ಮೇಲೆ ಆಮೇಲೆ ಕಿಟಕಿ ಬಾಗಿಲು ನೀವು ತೆಗೆದಾಗ ಅದರೊಳಗೆ ಆ ತುಂಬ್ದಂಗೆ ಹೋಗುತ್ತೆ ನೋಡಿ. ಆ ಕಿಟಕಿ ತುಂಬ ನುಗ್ಲಾರ್ದೆ ನುಗ್ಗೋ ಥರ, ಬಾಗಿಲಲ್ಲಿ ತುಂಬ ಹೋಗೋ ಥರ, ಆವಾಗ ಏನು ಆಗುತ್ತೆ, ಆವಾಗ ಆ ನೆಗೆಟಿವ್ ಕೂಡ ಅದರೊಳಗಡೆ ಹೋಗುತ್ತೆ ಅಥವಾ ದುಷ್ಟ ಶಕ್ತಿಗಳು ಕೂಡ ಅದರೊಳಗಡೆ ಹೋಗುತ್ತೆ. ನೀವು ಅಕಸ್ಮಾತು ಯಾರಾದರೂ ಇದ್ರ ಮೇಲೆ ನಾವು ಒಂದು ಪರೀಕ್ಷೆ ಮಾಡಬೇಕು ಅಂದರೆ ಆ ಹೊಗೆ ಒಳಗೆ ಯಾವ್ದಾದ್ರು ಒಂದು ನೆಗೆಟಿವ್ ರೂಪ ನಿಮಗೆ ಕಾಣ್ಬೋದು. ಯಾರಿಗಾದ್ರೂ ಆ ಥರದಲ್ಲಿ ಒಂದು ಇದ್ದವ್ರಿಗೆ, ಅಂಥ ಕೆಟ್ಟದ್ದು ಭಾಳ ಇದ್ದವ್ರಿಗೆ ಆ ನೆಗೆಟಿವ್ ಆ ಒಂದು ಹೊಗೆ ರೂಪದಲ್ಲಿ ಏನು ಈಚೆ ಹೋಗುತ್ತಲ್ವ, ಅದನ್ನು ನೀವು ಒಂದು ಗಮನವಿಟ್ಟು ನೋಡಿದಾಗ ಯಾವುದೋ ಒಂದು ಆಕಾರ ನಿಮಗೆ ಕಾಣುತ್ತೆ. ಇದು 100% ಅದು ಗ್ಯಾರಂಟಿ. ಇದು ಅದನ್ನು ಆಕಾರ ನಿಮ್ಗೆ ಯಾವುದೋ ಒಂದು ನೆಗೆಟಿವ್ ಆಕಾರ ಅಲ್ಲಿ ಕಾಣಿಸುತ್ತೆ. ವೀಕ್ಷ, ಇದು ಒಂದು ಅದ್ಭುತವಾದಂಥದ್ದು. ಯಾಕೆಂದ್ರೆ ನಾವು ದಿನಾ ಊದ್ಬತ್ತಿ ಹಚ್ಚುತ್ತೀವಿ, ಮಾಮೂಲಿಯಾಗಿ ಒಂದು ಈ ರೀತಿ ಸಾಂಬ್ರಾಣಿ ಹಾಕ್ತೀವಿ, ಗುಗ್ಗಳ ಹಾಕ್ತೀವಿ, ಏನೇನೋ ಹಾಕ್ತಾ ಇರ್ತೀವಿ. ಅದಕ್ಕಿಂತ ಇದು ಒಂದು ಎಲ್ಲ ಒಂದು ಹೇಳ್ದಂಗೆ ನಾನು ಮೊದಲೇ ಒಂದು ದಶ ಮಹಾ ಒಂದು ವೃಕ್ಷಗಳಿಂದ ತಯಾರು ಮಾಡೋ ಅಂಥ, ಮೂಲಿಕೆಗಳಿಂದ ತಯಾರು ಮಾಡೋ ಅಂಥ ಈ ಒಂದು ಧೂಪ ಇದು. ಇದನ್ನು ಸ್ವಲ್ಪ ತಗೊಂಡು ಅದ್ರ ಜೊತೆಗೆ ಈ ಒಂದು ಸಾಂಬ್ರಾಣಿ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು, ನಿಮ್ಮ ಮೇಲೆ ಸಾಂಬ್ರಾಣಿ ಇದ್ದರೆ ತಗೊಂಡು ಅದ್ರ ಜೊತೆಗೆ ಸ್ವಲ್ಪ ಅಂದರೆ ಕುಟ್ಟಿ ಪೌಡ್ರ್ ಮಾಡಿ ನಾನು ಇಲ್ಲಿ ನಿಮಗೆ ತೋರಿಸ್ಲಿಕ್ಕೆ ಮಾಡ್ತಾಯಿದ್ದೀನಿ. ನಿಮಗೆ ಏನಾದರೂ ಮನೆ ಒಳಗಡೆ ಸಿಕ್ಕಿದ್ರೆ ಅಂಗಡೀಲಿ ನೀವು ತೊಗೊಳ್ತೀವಿ ಅಂದರೆ ಕಪ್ಪು ಸಾಂಬ್ರಾಣಿ ಅಂತ ಬರುತ್ತೆ, ಆ ಕಪ್ಪು ಸಾಂಬ್ರಾಣಿ ತೊಗೊಳ್ಳಿ, ಅದು ಭಾಳ ಒಳ್ಳೆ ಕೆಲಸ ಮಾಡುತ್ತೆ. ತೊಗೊಂಡು ಚೆನ್ನಾಗಿ ಪೌಡ್ರ್ ಮಾಡಿಬಿಟ್ಟು ಅದ್ರ ಜೊತೆಗೆ ಇದನ್ನು ಮಿಕ್ಸ್ ಮಾಡ್ಕೊಂಡು ನೀವು ಮನೆ ತುಂಬ ಹಾಕ್ಕೊಂಡು ಒಂದು 2 ಸೆಕೆಂಡ್ ನೀವು ಈಚೆ ಹೋಗಿ. ಯಾಕೆಂದರೆ ಕೆಲವ್ರಿಗೆ ಆ ಒಂದು ಹೊಗೆ ಆಗಲ್ಲ, ಅದು ಕುಡಿಲೂಬಾರ್ದು. ಯಾಕೆ ಅಂತಂದರೆ ಯಾವುದೇ ಆಗಲಿ, ಊದ್ಬತ್ತಿದೇ ಆಗಲಿ, ಒಂದು ನಾವು ಸಾಂಬ್ರಾಣಿದೆ ಹಾಕಿದಾಗ ಅದು ಒಂದು ಹೆಲ್ತ್ಗೆ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ನೀವು ಒಂದು 2 ನಿಮಿಷ ಈಚೆ ಹೋಗಿ ತದನಂತರ ನೀವು ಬಾಗಿಲೆಲ್ಲ ಕಿಟಕಿ ತೆಗೆದ್ರೆ ನಿಮಗೆ ನಾನು ಮೊದಲೇ ಹೇಳ್ದಂಗೆ ಯಾವುದಾದ್ರು ಒಂದು ಆಕಾರ ನಿಮಗೆ ಕಾಣುತ್ತೆ ವೀಕ್ಷಕರೇ. ಇದೊಂದು ಭಾಳ ಎಲ್ಲೂ ನಿಮಗೆ ಗೊತ್ತಿಲ್ದಿರೋಂಥ, ಯಾರು ಹೇಳ್ದಿರೋ ಅಂಥದ್ದು. ಯಾಕೆ ನಾನು ಇದನ್ನು 11 ದಿವಸದಿಂದ ಮಾಡ್ತಾಯಿದ್ದೀನಿ, ಹಾಗಾಗಿ ನನಗೊಂದು ಅದರೊಳಗಿಂದ ಒಂದು ಪ್ರತಿಫಲ ಸಿಕ್ತು ನನಗೆ ಇದ್ರೊಳಗಡೆ. ಹಾಗಾಗಿ ನಾನು ಕೂಡ ಯಾಕೆ ಕೊಡಬಾರ್ದು ನಮ್ಮ ವೀಕ್ಷಕರೇ, ಅವ್ರಿಗೂ ಸಾಕಷ್ಟು ಜನ ತೊಂದರೆ ಇದೆ, ಮನೇಲಿ ಈ ಥರ ಆಗುತ್ತೆ ನಮಗೆ ಅಂತ ಹೇಳ್ತಾನೆ ಇರ್ತಾರೆ. ಹಾಗಾಗಿ ಇದನ್ನು ಮಾಡಿ ನೋಡಲಿ ಅಂತ ಹೇಳ್ಬಿಟ್ಟು ನಾನು ಇದನ್ನು ಆ ದೇವಸ್ಥಾನಗಳಿಗಂತೂ ಇಂಪಾರ್ಟೆಂಟು, ಭಾಳ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಅಲ್ಲಿ ಒಂದು ಸ್ವಲ್ಪ ಜಾಸ್ತಿ ಹಾಕಬೇಕು, ಯಾಕೆಂದರೆ ಕೆಲವೊಂದು ದೇವಸ್ಥಾನಗಳಲ್ಲಿ ಒಂದು ಅಲಂಕಾರ ಮಾಡಿರ್ತಾರೆ ಅಥವಾ ಒಂದು ಚೆನ್ನಾಗಿ ಜನಗಳು ಸೇರಿರ್ತಾರೆ, ಒಂದು ಅದ್ಭುತವಾಗಿ ನಡೀತಾ ಇರುತ್ತೆ. ಅದು ನೋಡಿ ಕೆಲವರು ದೃಷ್ಟಿ ಆದಂಗೆ ಆಗಿರುತ್ತೆ, ದೃಷ್ಟಿ ಆಗಿರುತ್ತೆ. ಕೆಲವರು ಅಂತೂ ಇನ್ನೂ ತಡ್ಕೊಳ್ಳೋಕ್ಕಾಗದೆ ಬೇರೆ ರೀತಿ ವ್ಯವಹಾರ ಕೂಡ ಮಾಡಿರ್ತಾರೆ. ಹಂಗಾಗಿ ಅಲ್ಲಿ ಕೂಡ ಇದೆ ಅಂದರೆ ಸ್ವಲ್ಪ ಇಲ್ಲಿ ಜಾಸ್ತಿ, ಮನೆಗಿಂತ ಅಲ್ಲಿ ಸ್ವಲ್ಪ ಜಾಸ್ತಿ ಹಾಕಬೇಕಾಗುತ್ತೆ. ಹಾಕಿ ಇದನ್ನು ಮಾಡಿದಾಗಲೂ ಕೂಡ ಅಲ್ಲಿ ಕೂಡ ಒಂದು ನೆಗೆಟಿವ್ ಕಮ್ಮಿ ಆಗ್ತಾ ಬರುತ್ತೆ ವೀಕ್ಷಕರೇ. ಇದೊಂದು ಭಾಳ ಅದ್ಭುತವಾದಂಥ ಒಂದು ಮೂಲಿಕಾ ಧೂಪ ಅಂತಂದ್ಬಿಟ್ಟು ಇದನ್ನು ಸಾಧ್ಯ ಆದರೆ ಮಾಡ್ಕೊಳ್ಳಿ. ಗೊತ್ತಿಲ್ಲ ಅಂತಂದರೆ ನನ್ನ ಒಂದು ಚಾನಲ್ಗೆ ಕರೆ ಮಾಡಿದ್ರೆ ಈ ನಿಮಗೆ ತಲುಪಿಸುವಂಥ ವ್ಯವಸ್ಥೆ ನಾನು ಮಾಡ್ತೀನಿ ಅಂತ ಹೇಳ್ತಾ ವೀಕ್ಷಕರೇ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬರ್ ಆಗಿ ಅಂತ ಹೇಳ್ತಾ ಧನ್ಯವಾದಗಳು.